BP, sugar, cholesterol ಜಾಸ್ತಿ ಇರ್ತಕ್ಕಂಥವ್ರು, ಫ್ಯಾಟಿ ಲಿವರ್ ಸಮಸ್ಯೆ ಇರ್ತಕ್ಕಂಥವ್ರು 7 ದಿನ ಇದನ್ನ ಸತತವಾಗಿ ಮಾಡಿ ನೋಡಿ, ನಿಮ್ಮಲ್ಲಿ ದೇಹದಲ್ಲಿ ಚೈತನ್ಯ, ಲಘುತ್ವ, ಒಂದು ಉತ್ಸಾಹ, ಉಲ್ಲಾಸ ಬರ್ಲಿಕ್ಕೆ ಶುರು ಆಗುತ್ತೆ. ಎಷ್ಟೋ ಜನ 7 ದಿವಸದಲ್ಲೇ ಬಿಪಿ, ಶುಗರ್ ಮಾತ್ರೆಗಳನ್ನ, ಕೊಲೆಸ್ಟ್ರಾಲ್ ಮಾತ್ರೆಗಳನ್ನ ಬಿಡುವ ಅನಿವಾರ್ಯತೆ ಬರುತ್ತೆ. ಯಾಕಂದ್ರೆ ಬ್ಲಡ್ ಟೆಸ್ಟ್ ಮಾಡಿದಾಗ ಅದು ನಾರ್ಮಲ್ಗೆ ಬಂದಿರ್ತದೆ. ರೊಟ್ಟಿ, ಅನ್ನ, ಮುದ್ದೆ, ಪಲ್ಯ, ಸಾಂಬಾರು, ಚಟ್ನಿ, ಉಪ್ಪಿನಕಾಯಿ ಎಲ್ಲ ಬಳಸಿ. ಆದರೆ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಡ್ತಾ ಇದ್ದೇನೆ. 7 ದಿನ ಅದನ್ನ ಟ್ರೈ ಮಾಡಿ, 7 ದಿವಸದಲ್ಲಿ ನಿಮ್ಗೆ ರಿಸಲ್ಟ್ ಅನುಭವಕ್ಕೆ ಬರ್ತದೆ. ಔಷಧಿಗಳನ್ನ ಬಿಡೋ ಒಂದು ವ್ಯವಸ್ಥೆ, ಒಂದು ಅನಿವಾರ್ಯತೆ ಬರ್ತದೆ. ಯಾರಲ್ಲಿ ಬಿಪಿ, ಶುಗರು, ಕೊಲೆಸ್ಟ್ರಾಲ್ ಜಾಸ್ತಿ ಇರ್ತಕ್ಕಂಥವ್ರು, ಫ್ಯಾಟಿ ಲಿವರ್ ಸಮಸ್ಯೆ ಇರ್ತಕ್ಕಂಥವ್ರು, ಟ್ರೈಗ್ಲಿಸರೈಡ್ ಹೆಚ್ಚಾಗಿರ್ತಕ್ಕಂಥವ್ರು, ಲಿಪಿಡ್ ಪ್ರೊಫೈಲ್, ಲಿವರ್ ಪ್ರೊಫೈಲ್ ಅಸಮತೋಲನವಾಗಿರ್ತಕ್ಕಂಥವ್ರು, ಇದನ್ನ 7 ದಿವಸ ಟ್ರೈ ಮಾಡಿ. ಎಷ್ಟೋ ಜನ 7 ದಿವಸದಲ್ಲೇ ಬಿಪಿ, ಶುಗರ್ ಮಾತ್ರೆಗಳನ್ನ, ಕೊಲೆಸ್ಟ್ರಾಲ್ ಮಾತ್ರೆಗಳನ್ನ ಬಿಡುವ ಅನಿವಾರ್ಯತೆ ಬರುತ್ತೆ. ಯಾಕಂದ್ರೆ ಬ್ಲಡ್ ಟೆಸ್ಟ್ ಮಾಡಿದಾಗ ಅದು ನಾರ್ಮಲ್ಗೆ ಬಂದಿರ್ತದೆ. ಅಂತದ್ದೇನಪ್ಪಾ, ಇದರಲ್ಲಿ ಬೊಜ್ಜಿರೋದು, ಓವರ್ ವೇಟ್ ಇರೋದು ಕೂಡ ಕಮ್ಮಿ ಆಗುತ್ತೆ. 7 ದಿವಸದಲ್ಲೇ ಒಂದ್ 2-3 ಕೆಜಿ ಅಷ್ಟು ತೂಕ ಕಮ್ಮಿ ಆಗೋದನ್ನ ಕೆಲವರು ನಾವು ಕಂಡಿದ್ದೇವೆ. ಕೆಲವರು 4ರಿಂದ 5 ಕೆಜಿ ಕಮ್ಮಿ ಆಗಿರೋದನ್ನ ಕಂಡಿದ್ದೇವೆ. ಅದು ಯಾವ ಆಹಾರ ಪದ್ಧತಿ ಅಂದ್ರೆ, ಇದು ನಿಸರ್ಗೋಪಚಾರದ ಆಹಾರ ಪದ್ಧತಿ. ಇದ್ರ ಬಗ್ಗೆ ಬಹಳ ಚೆನ್ನಾಗಿ ಡಾಕ್ಟರ್ ವಿಶ್ವರೂಪ್ ರಾಯ್ ಚೌಧರಿ ಅಂತಕ್ಕಂಥ ಒಬ್ಬ ಡಾಕ್ಟರ್ ತುಂಬಾ ಚೆನ್ನಾಗಿ ಹೇಳ್ತಾರೆ. ಅದನ್ನ ನಾವು ಹಲವಾರು ಜನರ ಮೇಲೆ ಪ್ರಯೋಗ ಮಾಡಿ ನೋಡಿದ್ವಿ, ಒಳ್ಳೆ ಅದ್ಭುತ ರಿಸಲ್ಟ್ ಇದೆ. ಅದು ಏನು ಅಂತ ಹೇಳಿದ್ರೆ, ಅದನ್ನ DIP diet ಅಂತ ಕರೀತಾರೆ. ಅದು ಹೇಗ್ ಮಾಡೋದು? ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ಆಹಾರ ಸೇವನೆ ಮಾಡೋದು ಅಂತ ಹೇಳಿದ್ರೆ ಸೊಪ್ಪು, ತರಕಾರಿ, ಹಣ್ಣು ಇದೇ ಆಹಾರ ಆಗ್ಬೇಕು. ಅದೆಷ್ಟು ನಮ್ಮ ದೇಹದ ತೂಕ ಎಷ್ಟಿರುತ್ತಲ್ಲ ಅದ್ರ 10 ಪಟ್ಟು, ಅಂದ್ರೆ 10 ಪಟ್ಟು ಲೆಕ್ಕ ಹಾಕೋದು ಗ್ರಾಮ್ ಲೆಕ್ಕದಲ್ಲಿ ಅದನ್ನ ಸೇವನೆ ಮಾಡ್ಬೇಕು. ನಮ್ಮ ದೇಹದ ತೂಕ 80 ಕೆಜಿ ಇದೆ ಅಂದ್ರೆ 80 ಇಂಟು 10 800 ಆಯ್ತು. 800 ಗ್ರಾಮ್ನಷ್ಟು ನಾವು ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿನ್ಬೇಕು. 70 ಕೆಜಿ ಇದ್ರೆ 700 ಗ್ರಾಮ್, 90 ಕೆಜಿ ಇದ್ರೆ 900 ಗ್ರಾಮ್. ಕೆಲವರು ಒಂದೊಂದು ಕ್ವಿಂಟಲ್ ಇರ್ತಾರೆ, ಅವರು ಒಂದೊಂದು ಕೆಜಿ ತಿನ್ಬೇಕು. ಅದಕ್ಕಿಂತ ಕಮ್ಮಿ ತಿಂದ್ರೆ ಆಹಾರ ಆಗತ್ತೆ. ಆ ಪ್ರಮಾಣದಲ್ಲಿ ತಿಂದ್ರೆ ಮಾತ್ರ ಔಷಧಿ ಆಗತ್ತೆ. ಹೆಚ್ಚಿಗೆ ತಿನ್ಬೋದು ಹೊರತು ಕಮ್ಮಿ ತಿನ್ನಂಗಿಲ್ಲ. ಒಂದು ಮಧ್ಯಾಹ್ನದ ಆಹಾರ ಹೇಗಿರ್ಬೇಕು? ಮಧ್ಯಾಹ್ನದಲ್ಲಿ ರೊಟ್ಟಿ, ಅನ್ನ, ಮುದ್ದೆ, ಪಲ್ಯ, ಸಾಂಬಾರು, ಚಟ್ನಿ, ಉಪ್ಪಿನಕಾಯಿ ಎಲ್ಲ ಬಳಸಿ. ಆದರೆ ಎಷ್ಟು ಅಂತ ಹೇಳಿದ್ರೆ, ಅದು ಮೊದಲನೇ ಒಂದು ಸೊಪ್ಪು, ತರಕಾರಿ, ಹಣ್ಣುಗಳ ಪ್ಲೇಟ್ ಇರ್ತಲ್ಲ, ಅದನ್ನ ಖಾಲಿ ಮಾಡಿದ್ಮೇಲೆ ಈ ಒಂದು ಆಹಾರವನ್ನ ತಿನ್ಬೇಕು. ಆ ಸೊಪ್ಪು, ತರಕಾರಿ, ಹಣ್ಣುಗಳ ಒಂದು ಪ್ರಮಾಣ ಎಷ್ಟಿರ್ಬೇಕಂದ್ರೆ ನಮ್ಮ ದೇಹದ ತೂಕ ಆ ಒಂದು ಅರ್ಧ ಪ್ರಮಾಣದ ಗ್ರಾಮ್ ಲೆಕ್ಕ. ಅಂದ್ರೆ 80 ಕೆಜಿ ಇದ್ರೆ 400 ಗ್ರಾಮ್ನಷ್ಟು ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿಂದು ಆಮೇಲೆ ನಮ್ಮ ಹೊಟ್ಟೆ ಹಸಿವು ಆದಷ್ಟು ಊಟ ಮಾಡೋದು ಪ್ರಸಾದ ಇದು. ಇನ್ನು ಸಾಯಂಕಾಲನೂ ಕೂಡ ಹಾಗೆ. ಸಾಯಂಕಾಲ ಮೊದಲು ಸೊಪ್ಪು, ತರಕಾರಿ, ಹಣ್ಣುಗಳನ್ನ ನಮ್ಮ ದೇಹದ ತೂಕದ ಒಂದು ಅರ್ಧ ಭಾಗ, ಅಂದ್ರೆ 800 80 ಕೆಜಿ ಇದ್ರೆ 800 ಗ್ರಾಮ್ನ ಅರ್ಧ ಅಂದ್ರೆ 400 ಗ್ರಾಮ್ನಷ್ಟು ಸೊಪ್ಪು, ತರಕಾರಿ, ಹಣ್ಣುಗಳನ್ನ ತಿಂದು, ಏನೋ ಹೊಟ್ಟೆ ಹಸಿವಿದ್ರೆ ಸ್ವಲ್ಪ ಗಂಜಿ ಕುಡಿಬಹುದು, ಸಿರಿಧಾನ್ಯಗಳ ಗಂಜಿ. ಇದಿಷ್ಟು ಮಾಡಿ 7 ದಿನ ಇದನ್ನ ಸತತವಾಗಿ ಮಾಡಿ ನೋಡಿ, ನಿಮ್ಮಲ್ಲಿ ದೇಹದಲ್ಲಿ ಚೈತನ್ಯ, ಲಘುತ್ವ, ಒಂದು ಉತ್ಸಾಹ, ಉಲ್ಲಾಸ ಬರ್ಲಿಕ್ಕೆ ಶುರು ಆಗುತ್ತೆ. ಡಯಾಬಿಟಿಸ್ 300, 400, 500 ಇರೋರೆಲ್ಲ 150, 140, 200 ಒಳಗಡೆ ರೇಂಜಿಗೆ ಬರಕ್ ಶುರು ಆಗುತ್ತೆ. ಮ್ಯಾಕ್ಸಿಮಮ್ 100ಕ್ಕೆ 90% ಜನರಲ್ಲಿ ಇದು ಒಳ್ಳೆ ರಿಸಲ್ಟ್ ಬಂದ್ಬಿಡ್ತದೆ ಫಸ್ಟ್ 7 ಡೇಸ್ಗೆ. ಇದು ನಿರಂತರವಾಗಿ 3 ತಿಂಗಳು ಮಾಡೋದ್ರಿಂದ ನಾವು ಬಿಪಿ, ಶುಗರು, ಕೊಲೆಸ್ಟ್ರಾಲ್ ನ ಪರ್ಮನೆಂಟ್ ಆಗಿ ರಿವರ್ಸ್ ಮಾಡ್ಕೋಬಹುದು. ಆಮೇಲೆ ಈ ಆಹಾರ ಪದ್ಧತಿಯನ್ನ ಒಂದು ವಾರದಲ್ಲಿ ಒಂದ್ 2 ದಿನ 3 ದಿನ ರೂಢಿಲಿ ಇಟ್ಕೋಬೇಕು. ಅಟ್ಲೀಸ್ಟ್ ಒಂದಿನ ಈ ರೀತಿ ಆಹಾರ ಪದ್ಧತಿಯನ್ನ 3 ತಿಂಗಳಾದ್ಮೇಲೆ ರೂಢಿಲಿ ಇಟ್ಕೊಳ್ಳೋದು ಆರೋಗ್ಯಕರವಾದ ಜೀವನಕ್ಕೆ ಶಕ್ತಿ ತುಂಬುತ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಫಾಸ್ಟ್ ಫುಡ್, ಜಂಕ್ ಫುಡ್ಗಳನ್ನ ಬಿಟ್ಟು ಯೋಗ, ಆಯುರ್ವೇದ ಔಷಧಿಗಳ ಜೊತೆಗೆ ಪ್ರಾಣಾಯಾಮಗಳನ್ನ ಮಾಡ್ತಾ ಇಂತಹ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡಾಗ ನಮ್ಮ ಜೀವನವೇ ಒಂದು ಸ್ವರ್ಗದ ರೀತಿಲಿ ಆಗ್ತದೆ. ಇದನ್ನ 7 ದಿವಸ ಟ್ರೈ ಮಾಡಿ ನೋಡಿ, ಅನುಭವಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಇದನ್ನ ಸೇವನೆ ಮಾಡಿದ್ಮೇಲೆ ಬಿಪಿ, ಶುಗರ್ ಎಷ್ಟು ಕಂಟ್ರೋಲಿಗೆ ಬಂತು, ಏನಾಯ್ತು, ನಿಮ್ಮ ಅನುಭವಗಳನ್ನ ಕಮೆಂಟ್ ಅಲ್ಲಿ ನಮಗೆ ತಿಳಿಸಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಮ್ಮಲ್ಲಿ 5 ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ. ಆರೋಗ್ಯ ಶಿಬಿರಕ್ಕೆ ತಾವು ಕುಟುಂಬ ಸಮೇತರಾಗಿ ಭಾಗವಹಿಸಿ. ಕಾಯಿಲೆ ಇರೋರು ಭಾಗವಹಿಸಬಹುದು, ಕಾಯಿಲೆ ಬರಬಾರ್ದನ್ನೋರು ಕೂಡ ಭಾಗವಹಿಸಬಹುದು. ಯಾಕಂದ್ರೆ ಕಾಯಿಲೆ ಬರದೇ ಇರೋದಕ್ಕೆ ಔಷಧಿ ಇಲ್ಲ, ಕಾಯಿಲೆ ಬರದೇ ಇರೋದಕ್ಕೆ ಯೋಗ, ಪ್ರಾಣಾಯಾಮ, ಆಹಾರ ಪದ್ಧತಿನೇ ಮುಖ್ಯವಾದ ಔಷಧಿ ಅಂತಕ್ಕಂಥ ಮಾತನ್ನ ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.